ಎಲ್ಲೇ ಹೋದ್ರು ಜಾತ್ರೆ ಅಂದ್ರೆ ಗದ್ಲ ಇರ್ಬೇಕ್ರಿ, ಗದ್ಲ ಅಂದ್ರೆ ಸಿಸ್ಟಮ್ ಇರ್ಬೇಕ್ರಿ. ತರ್ಸ್ಯಾರ ನೋಡ್ರಿಪ್ಪ ಸಿಸ್ಟಮ್ ಇಲ್ಲೇ ಕಿಂಗ್ ಮೇಕರ್ ತರ್ಸ್ಯಾರ್ರಿ. ಕಿಂಗ್ ಮೇಕರ್ ಈ ಗ್ರಾಮದಾಗ ಕಿಂಗ್ ಮೇಕರ್ ಹಚ್ಚಾನ ನೋಡ್ರಿ, ಹಂಗ ಹಚ್ಚಾನ ಗಿಚ್ಚ ಸೌಂಡ್ ಬೀಳಾತ ನೋಡ್ರಿಪ್ಪ. ಲೈಟಿಂಗ್ಸ್ ಅಂಕರು ಮಸ್ತ್ ಬೆಂಕಿ ಬ ಕೊಟ್ಟ ನೋಡ್ರಿಪ್ಪ. ಯಾವ್ದಾರ ಪಿಕ್ಚರ್ ಬಂತಂದ್ರ ಟಾಕೀಸ್ದಾಗ ಹೆಂಗ ದೊಡ್ಡ ದೊಡ್ಡ ಬ್ಯಾನರ್ ಮಾಡ್ಸಿರ್ತಾರ ನೋಡ್ರಿ, ಹಂಗ ದೊಡ್ಡ ದೊಡ್ಡ ಬ್ಯಾನರ್ ಮಾಡಾಕ್ಸ್ಯಾರ ನೋಡ್ರಿ. ಇಲ್ಲಿ ಹೋರಿದ ಬರೀ ಹೋರಿ ಹಾಕ್ಸ್ಯಾರ ನೋಡ್ರಿಪ್ಪ ಇಲ್ಲಿ ಒಳಗ. ನಮಸ್ಕಾರಪ್ಪ ಎಲ್ಲರಿಗೂ. ನಾವ್ ಇವತ್ತ ನಮ್ಮ ಊರಿಗೆ ಬಂದಿದ್ದೀವಿ ನೋಡ್ರಿಪ್ಪ. ಯಾವ ಊರಪ್ಪ ಅಂತಂದ್ರೆ ಇದು ಹಾನಗಲ್ ತಾಲೂಕು ಯಲಿವಾಳ ಅಂತೇಳ್ರಿ. ಒಳಗೆ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವ ನಡೆಯತೈತ್ರಿ. ಬರ್ರಿ ಒಳಗೆ ಹೋಗಿ ನೋಡೋಣಂತ. ಈ ಊರಾಗ ಅಂಕರು ಮಸ್ತ್ ಮಾಡ್ತಾರೆ ಐದು ವರ್ಷಕ್ಕೊಂಬರು ದೇವಿ ಜಾತ್ರೆನ. ಬರ್ರಿ ಮುಂದೆ ನೋಡ್ಕೊಂಬರೋಣ ಅಂತ ಏನೇನು ಮಾಡ್ಯಾರ ಏನಿಲ್ಲ ಅಂತೇಳಿ. ಈ ಗ್ರಾಮದ ಗ್ರಾಮ ದೇವತೆ ರೀ ಈಕಿ ದ್ಯಾಮವ್ವ ದೇವಿ. ಇದು ಹಾವೇರಿ ಜಿಲ್ಲಾ ಆಗಿದ್ದ ಸಂಬಂಧ ಹೋರಿದ ಬ್ಯಾನರ್ ಬ್ಯಾನರ್ ರೀ, ಇಡೀ ಊರು ತುಂಬ ಹೋರಿದ ಬ್ಯಾನರ್ ಹಾಕಿಸ್ಬಿಟ್ಟಾರ ನೋಡ್ರಿಪ್ಪ. ಹೋರಿ ಲವರ್ಸ್ ಭಾಳ ಮಂದಿ ಅದಾರ ರೀ ಊರಾಗ, ಯಾಕಂದ್ರೆ ಹಾವೇರಿ ಜಿಲ್ಲಾ ಅಲ್ರಿ. ಯಾವ್ದಾರ ಪಿಕ್ಚರ್ ಬಂತಂದ್ರ ಟಾಕೀಸ್ದಾಗ ಹೆಂಗೆ ದೊಡ್ಡ ದೊಡ್ಡ ಬ್ಯಾನರ್ ಮಾಡ್ಸಿರ್ತಾರ ನೋಡ್ರಿ, ಹಂಗೆ ದೊಡ್ಡ ದೊಡ್ಡ ಬ್ಯಾನರ್ ಮಾಡಾಕ್ಸ್ಯಾರ ನೋಡ್ರಿ. ಇಲ್ಲಿ ಹೋರಿದ ಬರೀ ಹೋರಿ ಹಾಕ್ಸ್ಯಾರ ನೋಡ್ರಿಪ್ಪ ಇಲ್ಲಿ ಒಳಗೆ. ಇದು ದ್ಯಾಮವ್ವನ ಕೋಣ ನೋಡ್ರಿ, ಇದು ದ್ಯಾಮವ್ಗ ಅಂತಾನೆ ಬಿಟ್ಟಿರ್ತಾರೆ ಇದನ್ನ ಕೋಣನ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ತೇರ ರೆಡಿ ಮಾಡತ್ತಾರ್ರಿ, ಯಾಕಂದ್ರ ಬೆಳತನಕ ತೇರ್ ಎಳಿತಾರ್ರಿ ಇಲ್ಲಿ. ರಾತ್ರಿಯಿಂದ ಬೆಳಗ್ಗೆ ಮಟ ತೇರ್ ಎಳೆದಿರ್ತಾರಲ್ರಿ, ಎಳೆದ ಬಂದು ನಿಂತಿಂದ ಈ ಮಂಟಪದಾಗ ಮಹಾಮಂಟಪದಾಗ ಒಳಗ ದೇವಿನ ಅನುಷ್ಠಾಪನೆ ಮಾಡಿ ಕೂರಿಸ್ತಾರ ನೋಡ್ರಿಪ್ಪ ದೇವಿನ ಇದ್ರೊಳಗ. ಈಗ ಎಷ್ಟು ಖಾಲಿ ಖಾಲಿ ಕಾಣತತ್ತಲ್ಲ, ನಾಳೆ ಬಂದು ನೋಡಿದ್ರ ಯಾ ನಮ್ನಿ ಜನ ತುಂಬಿರ್ತಾರಲ್ರಿ ಇಲ್ಲಿ, ಕಾಲ್ ಇಡಾಕ ಸಹಿತ ಜಾಗ ಇರಂಗಿಲ್ರಿಪ್ಪ. ಎಲ್ಲೇ ಹೋದ್ರು ಜಾತ್ರೆ ಅಂದ್ರೆ ಗದ್ಲ ಇರ್ಬೇಕ್ರಿ, ಗದ್ಲ ಅಂದ್ರೆ ಸಿಸ್ಟಮ್ ಇರ್ಬೇಕ್ರಿ. ತರ್ಸ್ಯಾರ ನೋಡ್ರಿಪ್ಪ ಸಿಸ್ಟಮ್ ಇಲ್ಲೇ ಕಿಂಗ್ ಮೇಕರ್ ತರ್ಸ್ಯಾರ್ರಿ. ಕಿಂಗ್ ಮೇಕರ್ ಈ ಗ್ರಾಮದಾಗ ಕಿಂಗ್ ಮೇಕರ್ ಹಚ್ಚಾನ ನೋಡ್ರಿ, ಹಂಗ ಹಚ್ಚಾನ ಗಿಚ್ಚ ಸೌಂಡ್ ಬೀಳಾತ ನೋಡ್ರಿಪ್ಪ. ಲೈಟಿಂಗ್ಸ್ ಅಂಕರು ಮಸ್ತ್ ಬೆಂಕಿ ಬ ಕೊಟ್ಟ ನೋಡ್ರಿಪ್ಪ. ಸಿಸ್ಟಮ್ ಕಡೆ ಭಾಳ ಗದ್ಲಿದ್ದಿದ್ದಕ್ಕೆ ನಾವೀಗ ತೇರ್ ರೆಡಿ ಮಾಡಲ್ಲಿ ಬಂದೆ ನೋಡ್ರಿಪ್ಪ. ಇಲ್ಲಿ ತೇರ್ ರೆಡಿ ಮಾಡಲ್ಲಿ ಕೇರಳ ಸ್ಪೆಷಲ್ ಚಂದ ಮೇಳ ಅದನ್ನ ನುಡ್ಸೋರು ಬಂದಾರ ನೋಡ್ರಿಪ್ಪ. ಇಲ್ಲಿ ಹೆಂಗೆ ನುಡಿಸ್ತಾರ ಹೆಂಗೆ ಬಾರಿಸ್ತಾರ ಅಂತ ನೋಡ್ಕೊಂಬರೋಣ ಬರ್ರಿಪ್ಪ. ಇಲ್ಲಿ ತೇರ್ ಬಾಗಲ್ ಮುಂದೆ ಯಾಕೆ ಹಿಂಗ ಅರ್ಬಿ ಹಾಕ್ಯಾರ ಅಂತಂದ್ರ ಒಳಗ ದೇವಿ ಮೂರ್ತಿನ ರೆಡಿ ಮಾಡ್ತಿರ್ತಾರ್ರಿ. ತೇರ್ ಒಳಗ ದೇವಿನ ಕುಂದಿರಿಸಿ ತೇರ್ ಎಳಿತಾರ ಇಡೀ ಊರಾಗ. ಅದರ ಸಂಬಂಧ ಇಲ್ಲಿ ಒಳಗ ದೇವಿ ರೆಡಿ ಮಾಡುವಂತಿರ್ತಾರಲ್ರಿ, ಯಾರಿಗೂ ಕಾಣಬಾರ್ದು ಅಂತೇಳಿ ಹಂಗ ಕರ್ಟನ್ ಹಾಕಿರ್ತಾರ್ರಿಪ್ಪ. ದೇವಿಗೆ ಒಳಗ ಉಡಿ ತುಂಬಾಕಂತೇಳಿ ಉಡಕ್ಕಿ ಎಲ್ಲಾ ಸಾಮಾನು ಕೊಟ್ಟು ಕಳ್ಸಾತಾರಿ. ಹಂಗ ಮಾಲಿನೂ ಹಾಕಾಕ ಕೊಟ್ಟು ಕಳ್ಸಾತಾರ ನೋಡ್ರಿಪ್ಪ ಇಲ್ಲಿ ತೇರ್ ಒಳಗ.
ಇಲ್ಲಿ ನೋಡ್ರಿ, ಶಾರ್ಟ್ಸ್ ಹರ್ಸಾತಾರ. ಈಗ ಯಾಕೆ ಶಾರ್ಟ್ಸ್ ಹರ್ಸಾತಾರ ಅಂತಂದ್ರ ತೇರ್ ಎಳ್ಯಾಕ ಇನ್ನೇನು ಕೆಲವು ಕ್ಷಣದಾಗ ಸ್ಟಾರ್ಟ್ ಮಾಡ್ತಾರ್ರಿ. ಯಾಕಂದ್ರೆ ದೇವಿ ಮೂರ್ತಿ ಒಳಗ ಅನುಷ್ಠಾಪನೆ ಆಗೈತ್ರಿ. ಇನ್ನೇನ ಊರಾಗೆಲ್ಲ ಮೆರವಣಿಗೆ ಮಾಡ್ಸೋದಂದ್ರೆ ಉಳ್ದತ್ ನೋಡ್ರಿಪ್ಪ. ಈಗ ಅಲ್ಲಿ ತೇರಿಗೆ ಹಾಕಿದಂತ ಕರ್ಟನ್ ತೆಗಿತಾರ ನೋಡ್ರಿಪ್ಪ. ಇನ್ನೇನ ದೇವಿ ಮೂರ್ತಿಗೆ ಅಡ್ಡ ಹಾಕಿದ್ದ ಅರ್ಬಿನ ತೆಗೆದು ನೋಡ್ರಿಪ್ಪ. ಇನ್ನೇನು ಸ್ವಲ್ಪ ಕ್ಷಣದಾಗ ದೇವಿ ಮೂರ್ತಿ ಕಾಣ್ತೈತ್ರಿ ನಮಗ. ದರ್ಶನ ತಗೊಂಡ್ ನೋಡ್ರಿಪ್ಪ. ಗ್ರಾಮ ದೇವಿಗೆ ಮಹಾಮಂಗಳಾರತಿ ಮಾಡಾಕತ್ತಾರ ನೋಡ್ರಿ. ಇಲ್ಲೇ ನೋಡ್ಕೊರಿ, ನೀವು ದರ್ಶನ ತಗೋರಿ. ಇನ್ನೇನ ತೇರಳಾಕ ಸ್ಟಾರ್ಟ್ ಮಾಡಿದ್ರು ನೋಡ್ರಿಪ್ಪ. ತೇರ್ ಸಾಕಾಕತ್ತೈತ್ರಿ ಮುಂದ ಇನ್ನ ನೋಡ್ಕೋರಿ. ಗುಡಿಂದ ಹಿಡಿದ ಪಾದಗಟ್ಟಿ ಮುಟ್ಟಿ ಹೊಳ್ಳಿ ಬರೋದ್ರಾಗೆ ಬೆಳಕು ಹರಿದು ಹೋಗಿರ್ತೈತ್ರಿಪ್ಪ. ಇನ್ನೊಂದು ಏನಂದ್ರ ನಮ್ದು ನಾಳೆ ಬೆಳಕು ಹರದ್ರನ second P U C chemistry exam ಅದಾವ ರೀ, ಫೈನಲ್ ಎಕ್ಸಾಮ್. ಹಾಗಾಗಿ ನಾವು ದೇವಿ ಆಶೀರ್ವಾದ ತೊಗೊಂಡು ಹೋದ್ರ ಅಂತ ಬಂದಿದ್ದೀವಿ ಊರಿಗೆ. ಈಗ ರಾತ್ರಿಯಿಂದ ಹಿಡಿದು ಬೆಳಗ್ಗೆ ಮಟ್ಟ ವಿಡಿಯೋ ಅಂಕರು ಮಾಡೋಕ್ಕಾಗೋದಿಲ್ರಿಪ್ಪ. ಸೊ ಈ ವ್ಲಾಗ್ ನಾವಿಲ್ಲೇ ಮುಗಿಸ್ತೇವೆ ರೀ. ಮತ್ತು ಸಿಗೋಣಂತ ಇನ್ನೊಂದು ವ್ಲಾಗ್ದಾಗ. ಅಲ್ಲಿ ಮಟ್ಟ thank you, ಧನ್ಯವಾದಗಳು, ಜೈ ಹಿಂದ್, ಎಲ್ಲರಿಗೂ ಶುಭವಾಗಲಿ.